ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಚಂದ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಒಂದು ಕಾಲದಲ್ಲಿ ಒಂದು theatre ಇತ್ತು. ಆ ಥಿಯೇಟ್ರಲ್ಲಿ ಎಷ್ಟು ಜನ ಬಂದು ನೋಡ್ತಾ ಇದ್ರು, ಆ ಹೇಗೆಲ್ಲ ಇತ್ತು ಅನ್ನೋದನ್ನ ನಾವು ಇಮ್ಯಾಜಿನೇಷನ್ನೇ ಮಾಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ಕಾಲ ಬದಲಾದಂಗೆ ಎಷ್ಟೊಂದು ಚೇಂಜ್ಗಳ ಆಯ್ತು ಅನ್ನೋಂತ ಹೇಳಿ ಆ, ನಿಮ್ಗೆಲ್ಲ ಗೊತ್ತಿದೆ. ನಿಮ್ಮ ಊರಲ್ಲೂ ಒಂದು theatre ಇರ್ಬೋದು. ಆ theatre ಆ ಪರಿಸ್ಥಿತಿ ಇವಾಗ ಹೇಗಿದೆ ಅನ್ನೋದನ್ನ ನೀವು ನೋಡಿರ್ಬೋದು. ನಮ್ಮೂರಲ್ಲಿ ಒಂದು theatre ಇತ್ತು. ಮೂಡಿಗೆರೆಯಲ್ಲಿರುವಂತಹ ಹಳೇ ಒಂದು film theatre ಬಗ್ಗೆ ಆ, ಕೆಲವೊಂದು ವಿಚಾರವನ್ನ ಹೇಳೋ ಪ್ರಯತ್ನ ಮಾಡ್ತೀನಿ. ಮತ್ತೆ ಇಲ್ಲಿಯ ಲೋಕಲ್ ಜನಗಳನ್ನ ಕೇಳೋಣ. ಆ ಒಂದು ಸಂದೇಶ್ theatre ಬಗ್ಗೆ ಆ, ಏನೆಲ್ಲ ನೆನಪುಗಳಿದೆ, ಏನೆಲ್ಲ ಹಿಂದೆ ಇತ್ತು ಅನ್ನೋದನ್ನ ಕೇಳೋಣ. ಯಾಕಂದ್ರೆ ಇತ್ತೀಚೆಗೆ ಎಲ್ಲಾ ಸಿನಿಮಾ ಥಿಯೇಟರ್ಗಳು ಬಂದಾಗಿದೆ. ಈ ಮೊಬೈಲ್ ಬಂದ್ಮೇಲೆ ಈ ಸಿನಿಮಾ ಥಿಯೇಟರ್ಗಳೆಲ್ಲ ಆ, ಹಾಗೆ ಕಣ್ಮರೆ ಆಗಿದೆ. ಯಾಕಂದ್ರೆ ಮನುಷ್ಯನಿಗೆ ಹುಚ್ಚಿಡಿಸಿದಂತಹ ಸಿನಿಮಾ ಕ್ರೇಜ್ ಏನಿದೆ, ಸಿನಿ ಪ್ರಿಯರಿಗೆ ಆ ಅಂತ ಒಂದು ಕ್ರೇಜ್ಗಳು ಇವಾಗೆಲ್ಲ ಕಮ್ಮಿ ಆಗಿದೆ. ರಿಲೀಸ್ ಆದ ಕೆಲವೇ ಗಂಟೆಗಳಲ್ಲಿ ನಿಮ್ಗೆ ಆ ಅದರದ್ದೊಂದು ಕಾಪಿ ಸಿಗುತ್ತೆ. ಆ ಲೆವೆಲ್ಗೆ ಬದಲಾವಣೆಗಳಾಗಿದೆ. ಇವತ್ತು ಆ ಸ್- ಮೂಡಿಗೆರೆಯಲ್ಲಿರುವಂತಹ ಸಂದೇಶ್ theatre ತಾಲೂಕಿಗೆ ಒಂದೇ ಒಂದು theatre. ಆ ಸಂದೇಶ್ theatre ಬಗ್ಗೆ ಮ್, ಈ ಒಂದು ಲೋಕಲೈಟ್ಸ್ ಒಂದು ವೀಕ್ಷಕರನ್ನ ಕೇಳೋಣ. ಈ theatre ಬಗ್ಗೆ ಏನೆಲ್ಲ ನೆನಪುಗಳಿದೆ, ಈ theatre ಬಂದಾಗಿದ್ದಕ್ಕೆ ಅವ್ರ ಮನಸ್ಸಲ್ಲಿ ಯಾವ ತರ ಭಾವನೆಗಳು ಆ, ಮೂಡ್ತಾ ಇದೆ, ಫಿಲ್ಮ್ ಆ theatre ಮತ್ತೆ ಓಪನ್ ಆಗ್ಬೇಕು ಅಂತ ಕೆಲವರು ಒಂದು ಕೇಳಿ ಬರ್ತಾ ಇದೆ. ಸೊ ಇವತ್ತು ಆ theatre ಬಗ್ಗೆ ನಿಮ್ಗೆ ಕೇಳೋ ಒಂದು ಪ್ರಯತ್ನವನ್ನ ಮಾಡ್ತೀನಿ. ಸೊ ಬನ್ನಿ ಹೋಗೋಣ.
ಸರಿ, ನಾವು ಸಾನಿಲ ಅಂತ ನನ್ನ ಹೆಸರು.
ಸರ್ ನಮಸ್ಕಾರ, ನಿಮ್ಮ ಹೆಸರು? ಓಕೆ, ಯಾವ ಊರು ಸರ್ ನಿಮ್ಮದು?
ನಂದಿಲ್ಲ ಛತ್ರ ಮೈದಾನ.
ಓಕೆ, ಈಗ ಚಂದ್ರ theatre ಪಕ್ಕದಲ್ಲೇ ಮನೆ.
ಹಾಂ, ಹಿಂಭಾಗ ರಸ್ತೆಯಲ್ಲಿ ಮನೆ ಇದೆ.
ಓಕೆ ಸರ್, ನಿಮಗೆ ಏನು ಯಾವಾಗ theatre ಕ್ಲೋಸ್ ಆಯ್ತು ನಿಮ್ಗೆ ನೆನಪಿದೆಯಾ ಸರ್ ಏನಾದರೂ?
Theatre ಲಾಕ್ಡೌನ್ಗಿಂತ ಹಿಂದೆ ಕ್ಲೋಸ್ ಆಗಿದೆ. ಟೂ ತೌಸಂಡ್ ಏಯ್ಟೀನ್ ನೈನ್ಟೀನಲ್ಲಿ ಕ್ಲೋಸ್ ಆಗಿದೆ. ಆ ನಂತರ theatre ಲಾಕ್ ಆಗಿದೆ ಕಂಪ್ಲೀಟ್. ಮೂಡಿಗೆರೆ ತಾಲೂಕು ಹೆಡ್ ಕ್ವಾರ್ಟರಲ್ಲಿ ಒಂದೇ ಒಂದು theatre ಇಲ್ಲ. ಅದೇ ಬೇಸರ ಸಂಗತಿ ಅದು. ತಾಲೂಕಲ್ಲಿ ಒಂದೇ ಒಂದು ಥಿಯೇಟ್ರ್ಗಳಿಲ್ಲ. ಯಾರು theatre ಮಾಡೋಕ್ಕಂತೇಳಿ ಇಚ್ಛಾಶಕ್ತಿಗಳು ಕೊರತೆ ಇದೆ. ಹಾಗಾಗಿ ಥಿಯೇಟ್ರ್ಗಳನ್ನ ಯಾರು ಮಾಡ್ತಾ ಇಲ್ಲ.
ಅಲ್ಲ, theatre ಓಪನ್ ಮಾಡಬೇಕು ಅಂತ ನಿಮ್ಮ ಆಸೆ, ಅದು theatre ಓಪನ್ ಆದ್ರೆ ಆ, ಜನ ಬರ್ತಾರೆ ಯಾವ ಗ್ಯಾರಂಟಿ?
ಖಂಡಿತ ಆಸೆ. ಹಾಂ, ಖಂಡಿತ. ಯಾಕಂದ್ರೆ ಈಗ ಚಿಕ್ಕಮಗಳೂರಿಗೆ ನಾವೇ ಒಂದು ಒಂದು ವರ್ಷದಿಂದ ಸುಮಾರು ಒಂದು ಏಳೆಂಟು ಫಿಲ್ಮ್ ನೋಡಕ್ಕೆ ಹೋಗಿದ್ವಿ ಚಿಕ್ಕಮಗಳೂರಿಂದ, ಚಿಕ್ಕಮಗಳೂರು ಥಿಯೇಟ್ರಿಗೆ. ಹಾಗೆ theatre ಅವಶ್ಯಕತೆ ಇದೆ. ನಮ್ಮ ಈ ಮೂಡಿಗೆರೆಯಲ್ಲಿ ಸಿಂಗಲ್ theatre, ಸಿಂಗಲ್ ಮಲ್ಟಿಪ್ಲೆಕ್ಸ್ ಇರೋದು ಇದೊಂದೇ ಛತ್ರ ಮೈದಾನ theatre. ಹಾಗಾಗಿ ಥಿಯೇಟ್ರಿಂದ ಛತ್ರ ಮೈದಾನದ ಹೆಸರು theatre ಇದೆ ಅಂತೇಳಿ. ಹಾಗಾಗಿ ತುಂಬ ಖುಷಿ ಆಗ್ತಿತ್ತು. ಹಿಂದೆ ಎಲ್ಲ ಸಾಕಷ್ಟು ಚಿತ್ರಗಳನ್ನ ನಾವು ಛತ್ರ ಮೈದಾನದಲ್ಲಿ ನೋಡಿದ್ದೀವಿ. ಹಾಗಾಗಿ ಇದು ಲಾಸ್ಟು ಕಾಳಿದಾಸ ಕನ್ನಡ ಮೇಷ್ಟ್ರು, ಅದು ಜಗ್ಗೇಶ್ ಫಿಲಮ್ ಅಭಿನಯಿಸಿದ್ರು. ಕೊನೆ ಫಿಲಮ್ ಅದೇ ಲಾಸ್ಟ್ ನೋಡಿದ್ದು ನಾವು ಥಿಯೇಟ್ರ್ಗಳನ್ನ.
ಸರ್, ಇಲ್ಲಿ ಇಲ್ಲಿ ಇಲ್ಲೆಲ್ಲ ಇಲ್ಲೇ ಪೋಸ್ಟ್ ಆಗ್ತಾ ಇದ್ರ ಮೊದಲು?
ಎಸ್ ಸರ್, ಇದು ಇಲ್ಲೇ ಪೋಸ್ಟ್ ಮಾಡ್ತಾಯಿದ್ರು ಎಲ್ಲ ಫಿಲಮ್ದು.
ಹಾಂ
ಏನು ಔಟ್ಲೆಟ್ ಪೇಪರ್ಗಳಿದೆ, ಇದೆಲ್ಲ ಇಲ್ಲೇ ಅಂಟಿಸೋದು ಸ್ಟಿಕ್ ಮಾಡ್ತಾ ಇದ್ರು. ಇಲ್ಲೇ ಟಿಕೆಟ್ ಕೌಂಟರ್ ಎಲ್ಲ ಇಲ್ಲಿತ್ತು, ಟಿಕೆಟ್ ಕೌಂಟರ್ ಇಲ್ಲಿತ್ತು.
ಆ, ತುಂಬಾ ರಶ್ ಇರ್ತಿತ್ತು ಅವಾಗ.
ಸರ್ ಎರಡು ಕೌಂಟರ್ ಇತ್ತು, ಇಲ್ಲೊಂದು ಕೌಂಟರ್ ಇತ್ತು, ಆ ಕಡೆ ಒಂದು ಕೌಂಟರ್ ಇತ್ತು. ಎರಡು ಲೈನ್ಗಳಲ್ಲಿ ಬರ್ತಾ ಇದ್ರು, ಎರಡು ಲೈನ್ಗಳಲ್ಲಿ ನೋಡ್ಬೋದಾಗಿತ್ತು ಥಿಯೇಟರ್ಗಳಲ್ಲಿ. ಟಿಕೆಟ್ ಆ ಕಡೆ ಒಂದು ಕೌಂಟರ್, ಈ ಕಡೆ ಒಂದು ಕೌಂಟರ್, ಎರಡು ಕೌಂಟರ್ ಇತ್ತು.
ಸಿನಿ ಪ್ರಿಯರಿಗೆ ಒಂದು ನಿರಾಸೆ ಅಂತ ಹೇಳ್ಬೋದು.
ಖಂಡಿತ ಸರ್, ಯಾಕಂದರೆ ಸುಮಾರು ಒಂದು ಎಂಟು ವರ್ಷ ಆಗ್ತಾ ಬಂತು, theatre ಓಪನ್ ಆಗಿಲ್ಲ. ಈ ಒಂದು ಎರಡು ಮೂರು ತಿಂಗಳಿಂದ theatre ಓಪನ್ ಆಗುತ್ತೆ ಅಂತೇಳಿ ಸ್ವಲ್ಪ ಸುದ್ದಿ ಇತ್ತು, ರಿನೋವೇಷನ್ ಆಗುತ್ತೆ, ಡಿ ಸಿ ಆಫೀಸಲ್ಲಿ ಫೈಲ್ ಹೋಗಿದೆ ಹಾಗೆ ಹೀಗೆ ಅಂತೇಳಿ. ಬಟ್ ಚೇರ್ಗಳು ಸಮೇತ ತಂದು ಹಾಕಿದ್ದಾರೆ. ಯಾರು ಫಿಲಮ್ ಬೆಂಗಳೂರು ಪ್ರೊಡ್ಯೂಸರ್ ಅಂತೆ, ಚೇರ್ ಸಮೇತ ತಂದು ಹಾಕಿದ್ದಾರೆ. ಆಮೇಲೆ ಚೂರೆಲ್ಲ ಹಿಂದ್ಗಡೆ ಕ್ಲೀನ್ ಮಾಡಿದ್ರು, ಎಲ್ಲರೂ theatre ಓಪನ್ ಆಗುತ್ತೆ ಅಂತಲೇ ಇದ್ರು. ಸೊ ಏನಾಯ್ತು ಅಂದರೆ ಈಗ ಒಂದು ನಾಲ್ಕೈದು ತಿಂಗಳಾಯಿತು, ಆ ಹೋಪ್ ಹಂಗೆ ಉಳ್ಕೊಂಡಿದೆ. ಆದಷ್ಟು ಬೇಗ ಈ ವಿಡಿಯೋ ನೋಡಿದ್ರು ಆದಷ್ಟು ಬೇಗ ಒಂದು theatre ಒಂದು ಓಪನ್ ಆಗಬೇಕು. ಯಾಕಂದ್ರೆ ಮನೋರಂಜನೆಗೆ ತುಂಬ ಕೊರತೆ ಇದೆ. ಯಾಕಂದರೆ ಒಬ್ಬ ವ್ಯಕ್ತಿ ವಾರ ಇಡೀ ಕೆಲಸ ಮಾಡಿ ಒಂದು ದಿನಕಾರ ಒಂದು ರಜೆ ದಿನಗಳಲ್ಲಿ ಒಂದು ಫಿಲಮ್ ಬೇಕು, ಒಂದು theatre ಬೇಕು ಫಿಲಮ್ ನೋಡೋಕ್ಕೆ. ಸೊ ಹಾಗಾಗಿ ಒಂದು theatre ಅವಶ್ಯಕತೆ ಇದೆ ಹುಡುಗರಿಗೆ.
ಅಲ್ಲ, ನೀವು theatre ಓಪನ್ ಆಗ್ಬೇಕು ಅಂತ ನಿಮ್ಮ ಆಸೆ ಇದೆ, ಆದ್ರೆ ಇದು ಹೌಸ್ಫುಲ್ ಆಗ್ಬೇಕು ಅನ್ನೋ ಮ- ಆಸೆನೂ ಕೂಡ ಮಾಲೀಕರಿಗೆ ಇರುತ್ತಲ್ವಾ?
ಇಲ್ಲ, ಖಂಡಿತ ಈಗ ಬರ್ತಿರೋ ಫಿಲಮ್ಗಳೆಲ್ಲ ತುಂಬಾ ನಿರೀಕ್ಷೆ ಹುಟ್ಟಾಕಿದೆ ಎಲ್ಲ ಫಿಲಮ್ಗಳು. ಈ ಕೆ ಜಿ ಎಫ್, ಈ ಕಾಂತಾರ, ಈ ಕಾಟೇರ ಫಿಲಮ್ಗಳೆಲ್ಲ ಮತ್ತೆ ಸಿನಿ ರಸಿಕರನ್ನ theatre ಕಡೆ ವಾಪಸ್ ಎಳಿತಾ ಇದೆ. ಹಾಗಾಗಿ ಇಂಥ ಸನ್ನಿವೇಶದಲ್ಲಿ theatre ಬೇಕನ್ಸುತ್ತೆ, ಎಂಥವ್ರಿಗಾರು theatre ಬೇಕನ್ಸುತ್ತೆ. ಬಟ್ theatre ಓಪನ್ ಮಾಡೋ ಅನುಕೂಲ ಚೆನ್ನಾಗಿ ಆಗುತ್ತೆ, theatre ಒಳ್ಳೆ ಕಲೆಕ್ಷನ್ ನಡೆಯುತ್ತೆ. ಬಟ್ ಇವತ್ತಿನ ಪ್ರೆಸೆಂಟ್ ಅಲ್ಲಿ ಒಳ್ಳೊಳ್ಳೆ ಚಿತ್ರ ತಂಡಗಳು ಒಳ್ಳೊಳ್ಳೆ ಫಿಲಮ್ಗಳು ಕೊಡ್ತಾ ಇದೆ, ಒಳ್ಳೊಳ್ಳೆ ಡೈರೆಕ್ಟರ್ಗಳಿದ್ದಾರೆ, ಒಳ್ಳೊಳ್ಳೆ ಫಿಲಮ್ ಆಕ್ಟರ್ಗಳಿದ್ದಾರೆ. ಹಾಗಾಗಿ ಒಂದು ನಂಬಿಕೆ ಇದೆ, ಖಂಡಿತವಾಗಿಯೂ ಕನ್ನಡ ಚಿತ್ರ ಚಿತ್ರರಂಗನ ಇಡೀ ದೇಶಾದ್ಯಂತ ತಿರುಗಿ ನೋಡಿದ ಪ್ರಸ್ತುತ ಸನ್ನಿವೇಶದಲ್ಲಿ ಇದ್ದೀವಿ. ಹಾಗಾಗಿ theatre ಅಂತೂ ಲಾಸ್ ಆಗಲ್ಲ, ಹಂಡ್ರೆಡ್ ಪರ್ಸೆಂಟು ಒಳ್ಳೆ ದುಡ್ಡಾಗುತ್ತೆ ನಡೆಸಿದ್ರೆ.
ಓಕೆ, ಧನ್ಯವಾದ. ಯಾಕಂದ್ರೆ ನೀವು ನಿಮ್ಮ ಒಂದು ನೆನಪುಗಳನ್ನ ಈ theatre ಜೊತೆಗೆ ಏನಿದೆ ಅಂತ ಹೇಳಿ ಶೇರ್ ಮಾಡ್ಕೊಂಡ್ರೆ ಧನ್ಯವಾದ.
ಅಲ್ಲ, ಸಾಕಷ್ಟು ನಾವು ಸಣ್ಣ ವಯಸ್ಸಿಂದ ತುಂಬಾ ಫಿಲಮ್ಗಳನ್ನ ನೋಡಿದೀವಿ. ಎಷ್ಟು ಜನ ಕ್ಯೂ ಇತ್ತಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಜೋಗಿ ಫಿಲ್ಮಿಗೆಲ್ಲ, ಜನ್ಮ ಜೋಡಿ ಫಿಲ್ಮಿಗೆಲ್ಲ ಸಿಕ್ಕಾಪಟ್ಟೆ ಕ್ಯೂ ಅಂದ್ರೆ ಅಷ್ಟು ಕ್ಯೂಗಳಿತ್ತು. ನಾವೆಲ್ಲ ಅವಾಗ ಈ ಕ್ಯೂ ಅಲ್ಲಿ ನಿಂತ್ಕೊಂಡು ಟಿಕೆಟ್ ಸಿಗ್ದಲೆ ಬ್ಲಾಕಲ್ಲಿ ಟಿಕೆಟ್ ತಗೊಂಡಿರುವಂಥ ಮೂಮೆಂಟ್ಗಳಿದೆ, ಅಷ್ಟು ಒಂದು ಘಟನೆಗಳಿದೆ. ಹಾಗಾಗಿ ಬೇಸರ, ಆದಷ್ಟು ಬೇಗ theatre ಓಪನ್ ಆಗಿದ್ರೆ ಒಳ್ಳೇದು.
ನಿಮ್ ಬಾಲ್ಕನಿಗಿಂತ ಗಾಂಧಿ ಕ್ಲಾಸ್ ಬಹಳ ಖುಷಿ ಕೊಡ್ತಾ ಇತ್ತು ಅನ್ಸುತ್ತೆ.
ತುಂಬಾ ಚೆನ್ನಾಗಿತ್ತು. ಈ ನಮ್ಮ ಲೇಬರ್ಸ್ಗಳು ಮತ್ತೆ ತೋಟದ ಕಾರ್ಮಿಕರು ಅವ್ರು ಇವರೆಲ್ಲ ಗಾಂಧಿ ಕ್ಲಾಸಲ್ಲಿ ಸ್ವಲ್ಪ ಶಿಳ್ಳೆ ಹೊಡೆಯೋದು, ಕಿಚ್ಚಾಡೋದು ಅವೆಲ್ಲ ಭಾರಿ ಚೆನ್ನಾಗಿತ್ತು. ಇಂಟರ್ವಲಲ್ಲೆಲ್ಲ ಒಂದು ಖುಷಿ ಆಗೋದು. ಬಟ್ ಈಗ theatre ಬಂದಾಗಿ ಒಂದು ಎಂಟು ವರ್ಷ ಹತ್ತು ವರ್ಷ ಆಗ್ತಾ ಬಂತು. ಆ theatre ಓಪನ್ ಆಗ್ಬೇಕು. ಯಾಕಂದ್ರೆ ಕಳಸ ತಾಲೂಕು ಹೆಡ್ಕ್ವಾರ್ಟರ್ಲ್ಲೂ ಒಂದು theatre ಇಲ್ಲ, ಮೂಡಿಗೆರೆ ತಾಲೂಕು ಹೆಡ್ಕ್ವಾರ್ಟರ್ಲ್ಲೂ ಇಲ್ಲ. ಒಂದು ಒಂದು ತಾಲೂಕು ಹೆಡ್ಕ್ವಾರ್ಟರ್ ಒಂದು ಎಂಟರ್ಟೈನ್ಮೆಂಟಿಗೆ ಒಂದು ಜಾಗ ಇಲ್ಲ ಅಂದಮೇಲೆ ಒಂಥರ ಯಾಕೋ ಬೇಸರ ಆಗುತ್ತೆ. ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟವರು ಆಗಲಿ, ಯಾರಾದರೂ ಇಂಟ್ರೆಸ್ಟ್ ಇರೋರು ಒಂದು theatre ನಡೆಸೋ ಧೈರ್ಯ ಮಾಡಲಿ. ಖಂಡಿತವಾಗಿಯೂ ಮೋಸ ಆಗಲ್ಲ.
ಈಗಿರೋ ಕನ್ನಡ ಫಿಲಮ್ಗಳು ಒಳ್ಳೆ ಭರವಸೆ ಮೂಡಿಸ್ತಾ ಇದೆ, ಒಳ್ಳೊಳ್ಳೆ ಫಿಲಮ್ಗಳು ಬರ್ತಾ ಇದೆ. ಆದಷ್ಟು ಬೇಗ ಒಂದು ಓಪನ್ ಆದರೆ ಒಳ್ಳೇದು. ಯಾಕಂದರೆ ತುಂಬ ಜನಗಳು ಬಯಕೆನೂ ಅದೇ, ಆದಷ್ಟು ಓಪನ್ ಆದರೆ ಒಳ್ಳೇದು, ಆದಷ್ಟು ಬೇಗ ಓಪನ್ ಆಗಲಿ, ನಮ್ಮದು ಆರೈಕೆ ಇದೆ.
ಓಕೆ ಓಕೆ ನಿಮ್ಮ ನಿರೀಕ್ಷೆ ಹುಸಿ ಆಗದಿರಲಿ, Theatre open ಆಗಲಿ ಅಂತ ನಮ್ಮ ಆಸೆನೂ ಕೂಡ.
Thank you. ಹಾಗೆ ನಮ್ಗೆ ಅದೇ ಅದೇ ಸಂತೋಷ. Thank you.
Okay, thank you thank you very much sir. ನಮಸ್ಕಾರ, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಶಾರುಖ್ ಅಂತ.
ಹಾಂ ಹಾಂ theatre ಬಗ್ಗೆ ಏನೋ ನೆನಪಿದೆಯಾ? theatre ಎಲ್ಲಿ ನಿಮ್ಮ ಮನೆ?
ಆ, ಮನೆ ಬಂದು ಬಿದ್ರಳ್ಳಿ. ಥಿಯೇಟ್ರು ಮಾತ್ರ ಸವಿ ಸವಿ ನೆನಪಿದ್ದಂಗೆ. ಏನಂತ ಹೇಳಿದ್ರೆ ಬಾಡಿ ಹಳೆ ವರ್ಷದಲ್ಲಿ ನಾವೆಲ್ಲ ಸ್ಟೂಡೆಂಟ್ ಆಗಿರುವಾಗೆಲ್ಲ ಒಳ್ಳೊಳ್ಳೆ ಮೂವಿಗಳೆಲ್ಲ ಬರ್ತಾ ಇದ್ವು.
ಗರ್ಲ್ ಫ್ರೆಂಡ್ ಜೊತೆ ಬರ್ತಾ ಇದ್ರಿ?
ಇಲ್ಲ, ಗರ್ಲ್ ಫ್ರೆಂಡ್ ಏನು ಆ ಥರ ಏನಿಲ್ಲ, ಫ್ರೆಂಡ್ಸ್ ಜೊತೆ ಬರ್ತಿದ್ವಿ. ಸಾಮಾನ್ಯ ಮಟ್ಟಿಗೆ ಫ್ರೆಂಡ್ಸ್ ಜೊತೆ ಬರ್ತಿದ್ವಿ. ಹಳೆ ಒಂದು ಟೈಮ್ ಎಕ್ಸ್ಪೆಂಡ್ ಆಗೋದು. ಮೂಡಿಗೆರೆ ತಾಲೂಕಲ್ಲಿ ಥಿಯೇಟ್ರೇ ಇಲ್ಲ ಈಗ ನೋಡಿ. ಇದೊಂದು theatre ಒಂದು ಹಳೇದಂದ್ರೆ ಭಾರಿ ಹಳೇದು. ಇತ್ತೀಚೆಗೆ ದಿನಗಳಲ್ಲಿ ಕ್ಲೋಸ್ ಆಗ್ಬಿಟ್ಟಿದೆ ಥಿಯೇಟರ್ಗಳು. ಒಂಥರ ಇಲ್ಲಿಂದ ಈಗ ಜನ ಏನಂದ್ರೆ ಚಿಕ್ಕಮಗಳೂರು ಹೋಗ್ತಿದೀವಿ, ಹಾಸನ, ಸಕಲೇಶ್ಪುರ, ನಮ್ಮೂರಲ್ಲೇ ಇಟ್ಕೊಂಡು ನಾವು ಇವ್ರನ್ನ ಬಿಟ್ಟು ಬೇರೆಯವರಿಗೆ ಹೋದಂಗಾಗಿದೆ. ಅನುಭವದ ಮಾತು ಪ್ರಕಾರಕ್ಕೆ ಹೋದ್ರೆ ಈಗ ಸ್ಯಾಂಡಲ್ವುಡ್ ಒಳ್ಳೆ ಒಳ್ಳೊಳ್ಳೆ ಮೂವಿಗಳನ್ನ ಕೊಡ್ತಾ ಇದೆ. ಆದ್ರೂ ನಮ್ಮ ಈಗ ಅನಿಸಿಕೆ ಏನಂದ್ರೆ ನಾವು ನೋಡಕ್ಕಿಲ್ಲ ಈಗ. ಈಗ ನೆಟ್ಟು ಅದು ಇದು ಅಂತ ಎಷ್ಟೇ ಬಂದ್ರೂ theatre ನೋಡೋ ಮಜಾನೇ ಒಂಥರ ಬೇರೆ ಇರುತ್ತೆ. ಒಂದು ಟೈಮ್ ಎಕ್ಸ್ಪೆಂಡ್ ಆಗಲಿ, ಏನಾದ್ರು ಬೇಜಾರಾದಾಗ ಒಂದು ಬಂದು ಒಂದು ಕೂತಿ ಒಂದು ಎರಡು ಗಂಟೆ ಒಂದು ಕಾಲಹರಣ ಮಾಡೋಕ್ಕಾಗ್ಲಿ, ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ. ಬಟ್ ಈಗೇನಂದ್ರೆ ಬೇರೆ ಊರಿಗೆ ಹೋದಂಗೆ ಆಗಿದೆ. ಆದಷ್ಟು ಬೇಗ ನಿಮ್ಮಲ್ಲಿ ಕೋರಿಕೆ ಏನಂದ್ರೆ ಒಂದು ಓಪನ್ ಮಾಡಿಸ್ಕೊಡಿ, ನೋಡೋಣ, ನಡಿಬೋದು. ಈಗೀಗ ಒಳ್ಳೊಳ್ಳೆ ಮೂವಿ ಬರ್ತಿದೆ. ಮುಂಚೆ ಥರ ಯಾರಿಗೂ ಇಷ್ಟ ಆಗದಿರೋ ಮೂವಿ ಅಂತ ಏನಿಲ್ಲ. ಈಗೆಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಲಿ ಪ್ರತಿಯೊಂದಕ್ಕೂ ಒಳ್ಳೊಳ್ಳೆ ಮೂವಿ ಬರ್ತಾ ಇದೆ, ನಡೆಯುತ್ತೆ, ಒಳ್ಳೇದಾಗ್ಲಿ.
ಓಕೆ, ನಿಮ್ಮ ನಿಮ್ಮ ಆಸೆ ಇನ್ನೊಂದ್ಸಲಿ ಸಂದೇಶ್ theatre ಓಪನ್ ಆಗಬೇಕು ಅಂತ ಆಸೆ.
ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಇದೆ.
ಹಾಂ
ಮಾಡಿಸಿ ನೀವೆಲ್ಲ ನಿಂತ್ಕೊಂಡು. ನಮ್ಮ ಅನುಭವ ಈ ತರ ಅಷ್ಟೇ, ಒಂದು ಓಪನ್ ಮಾಡಿಸಿ ಸರ್ ಅಂತ.
ಹಾಂ ಓಕೆ ಓಕೆ ನಿಮ್ಮ ಆಸೆ ನಿರಾಸೆ ಆಗದಿರ್ಲಿಲ್ಲ ಅಂತ ನಮ್ಮ ಆಸೆನೂ ಅದೇ. ಸೊ thank you. ನಿಮ್ಮ ಅನುಭವಗಳನ್ನ theatre ಬಗ್ಗೆ ಎಷ್ಟಿದೆ ಅಂತ ಹೇಳಿ ನಿಮ್ಮ ಮಾತಲ್ಲೇ ನಮಗೆ ಗೊತ್ತಾಯಿತು.
ಓಕೆ, ಆಯ್ತು.
ಧನ್ಯವಾದ.
ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಇಲ್ಲೇ ಮನೆ ಇರೋದು. ನಾವು ತುಂಬ ವರ್ಷದಿಂದ ಇಲ್ಲೇ ಇದ್ದೀವಿ. ಫಿಲಮ್ ಎಲ್ಲ ಭಾರಿ ಚೆನ್ನಾಗಿತ್ತು ಅವಾಗೆಲ್ಲ, ಜನನೂ ಚೆನ್ನಾಗಿತ್ತು ಇಲ್ಲಿ ನೋಡೋಕ್ಕೆ ಮಾಡೋಕ್ಕೆಲ್ಲ. ಈಗ ಏನು ಹಾಳು ಬಿದ್ದು ಒಂಥರ ಏನೋ ಇದಾದಂಗೆ ಆಗಿದೆ. ಥಿಯೇಟ್ರಲ್ಲೇ ಗುತ್ತಿ ಗಿತ್ತಿ ಎಲ್ಲ ಬೆಳೆದ್ಬಿಟ್ಟು ಕಾಡು ಬೆಳೆದಿದೆ.
ಥಿಯೇಟ್ರಲ್ಲಿ ನೀವು ಯಾವ್ದಾದ್ರು ಫಿಲ್ಮ್ ನೋಡಿದ್ರಾ ಇಲ್ಲಿ?
ಸುಮಾರು ಫಿಲಮ್ ನೋಡಿದ್ವಿ ಅವಾಗಿಂದ. ಇಲ್ಲೇ ಇದ್ದಿದ ಮೇಲೆ ಫಿಲಮ್ ಭಾರಿ ಫಿಲಮ್ ನೋಡಿದ್ದೀವಿ, ಭಾಳ ಫಿಲಮ್ ನೋಡಿದ್ವಿ.
ಭಾಳ ನೋಡಿದ್ದೀರಾ? ಒಳ್ಳೆ. ಇವಾಗ ಏನು ನನ್ನ ಹಾಳಾಗಿದೆ ಏನು ಅನ್ಸುತ್ತೆ ನಿಮಗೆ ಇವಾಗ?
ಈಗ ಒಂಥರ ಬೇಜಾರಾಗುತ್ತೆ, ಒಂಥರ ಹಾಳು ಬಿದ್ದು ಬಂಗ್ಲೆ ಆದಂಗೆ ಆಗಿದೆ.
ಹಾಂ ಹಾಂ ಈ ಭಾಳ ಫ್ಯಾಮಿಲಿ ಸಮೇತ ಹೋಗಿ ಫಿಲಮ್ ನೋಡ್ತಾ ಇದ್ರಿ?
ಹ್ಞೂ ಎಲ್ಲ ಫಿಲಮ್ ಎಲ್ಲ ನೋಡ್ತಿದ್ದು, ಫ್ಯಾಮ್ ಬಿಡ್ತಾ ಇರಲಿಲ್ಲ.
ಯಾವ ಫಿಲಮ್ ಬಿಡ್ತಾ ಇರಲಿಲ್ಲ. ಓಕೆ, ಬಟ್ ಇವತ್ತು ಇವಾಗ theatre ಇಲ್ಲ ಇವತ್ತು, ಸುಮ್ಮನೆ ಜಾಗ ಮಾತ್ರ ಇದೆ, ಜನ ಇಲ್ಲ.
ಹಾಂ ಹಾಂ ಜನ ಇಲ್ಲ,
ಮೊಬೈಲ್ ಬಂದಿದ್ದೆಲ್ಲ ಹೋಯ್ತು ಅಂತೀರಾ?
ಎಲ್ಲ ಮೊಬೈಲ್ ಬಂದು ಅಂತಲ್ಲ, ಎಲ್ಲ ಬಂದ್ ಮಾಡ್ಕೊಂಡು ಇದು ಮಾಡ್ಕೊಂಡು ಸುಮ್ಮನೆ ಇದು ಮಾಡ್ತಾಯಿದ್ದಾರೆ. ಓಪನ್ ಆದರೆ ಇನ್ನೂ ಜನ ಸೇರುತ್ತೆ.
ಈ ರೋಡಲ್ಲಿ ಹೋಗ್ತಾ ಇದ್ವಿ ಸಂದೇಶ್ ಥಿಯೇಟರ್ಗೆ. ಸಂದೇಶ್ ಥಿಯೇಟ್ರು ನಾವು ಹೈಸ್ಕೂಲ್ ಇದ್ದಾಗ ಇತ್ತು. ನಾವು ಆವಾಗ ಫಸ್ಟ್ ಶೋ ಎಲ್ಲ ಸಿನಿಮಾ ನೋಡ್ತಿದ್ವಿ. ಬಟ್ ಅದು ಈಗ ಮೂಡಿಗೆರೆ ತಾಲೂಕಲ್ಲಿ ಸಿನಿಮಾ ಥಿಯೇಟ್ರೇ ಇಲ್ಲ. ಸೊ ಅದೊಂದು ಬೇಸರದ ಸಂಗತಿ.
ನಮಸ್ಕಾರ, ನನ್ನ ಹೆಸರು ವಿನಾಯಕ್ ಅಂತೇಳಿ. ಆ, ಈಗೇನಿದೆ ಇಲ್ಲಿ ಸಂದೇಶ್ ಚಿತ್ರಮಂದಿರ, ಆ ಚಿತ್ರಮಂದಿರದ ಪಕ್ಕದಲ್ಲೇ ನನ್ನ ಮನೆ ಇರೋದು. ಆ, ನಾವು ತುಂಬಾ ಸಣ್ಣ ವಯಸ್ಸಿಂದನೂ ಈ ಚಿತ್ರಮಂದಿರದಲ್ಲಿ ಸಿನಿಮಾ ನೋಡ್ಕೊಂಡು ಬಂದಿದ್ವಿ.
ತುಂಬಾ ಸಿನಿಮಾಗಳು ನೋಡಿದ್ವಿ ಸಣ್ಣ ವಯಸ್ಸಿಂದ, ಒಂದು ಸಿನಿಮಾನು ನಾವು ಬಿಡ್ತಾ ಇದ್ದಿಲ್ಲ, ಬಹಳ ಹುಚ್ಚು ನಮಗೆ ಸಿನಿಮಾದ್ದು. ಆದ್ರೆ ಇತ್ತೀಚೆಗೆ ಚಿತ್ರಮಂದಿರ ನಿಂತೋಗಿದೆ, ಆ ತುಂಬಾ ಹಾಳು ಬಿದ್ದೋಗಿದೆ. ಆ, ನಮ್ಗೊಂದು ಮೂಡಿಗೆರೆಯಲ್ಲಿ ಒಂದು ಚಿತ್ರಮಂದಿರ ಇಲ್ದಂಗಾಗಿದೆ. ಆ ಈಗ ನೋಡಕ್ಕಾಗಲ್ಲ. ಅವಾಗ ತುಂಬಾ ಜೋಶ್ ಇತ್ತು, ತುಂಬಾ ಜನಗಳು ಬರ್ತಾ ಇದ್ರು, ಆ ಚಿ- ಆ ಒಂದು ಜನಜಂಗುಳಿ ಎಲ್ಲ ತುಂಬಾ ಇತ್ತು. ಆದ್ರೆ ಈಗ ಇಲ್ಲಿ ಎಲ್ಲ ಹಾಳು ಬಿದ್ದಂಗಾಗಿದೆ. ಆ ಇಲ್ಲಿ ಒಂದು ಚಿತ್ರಮಂದಿರ ಬೇಕಿತ್ತು, ಆದ್ರೆ ಈಗಿಲ್ಲ. ನೋಡಿದ್ರೆ ಒಂದು ಬೂತ್ ಬಂಗ್ಲೆ ಆದಂಗ ಆಗ್ಬಿಟ್ಟಿದೆ ಇಲ್ಲಿ.
ನಮಸ್ಕಾರ. ನಾವು ಸಂದೇಶ್ ಥಿಯೇಟ್ರ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ, ತುಂಬ ಒಂದು ಎಂಬತ್ತನೇ ಇಸ್ವಿಯಿಂದ ನಮಗೆ ಗೊತ್ತಿರೋ ಹಾಗೆ ಭಾರಿ ನಮಗೆ ಫಿಲ್ಮ್ ನೋಡೋದು ಅಂತ ಹೇಳಿದರೆ ತುಂಬ ಒಂದು ಸಂತೋಷವಾಗ್ತಾಯಿತ್ತು. ಯಾವುದೇ ಹಬ್ಬ ಹರಿದಿನಗಳಲ್ಲಿ ಯಾವ ಒಂದು ಚಿತ್ರ ಹಾಕ್ತಾರೆ ಅಂಥೇಳಿ ನಾವು ಮೊದಲೇ ಹೋಗಿ ಅದನ್ನು ಅಲ್ಲಿ ಕೇಳೋದು, ಯಾವ್ದು ಹಾಕ್ತಾರೆ ಈ ಹಬ್ಬಕ್ಕೆ, ಯಾವ್ದು ಹಾಕ್ತಾರೆ, ಗೌರಿ ಹಬ್ಬಕ್ಕೆ ಯಾವುದು, ದೀಪಾವಳಿ ಹಬ್ಬಕ್ಕೆ ಯಾವುದು, ಯುಗಾದಿಗೆ ಯಾವುದು ಅಂಥೇಳಿ ಒಳ್ಳೊಳ್ಳೆ ಫಿಲ್ಮನ್ನ ಹಬ್ಬ ಅಂಥ ಹಬ್ಬಗಳಲ್ಲಿ ಹಾಕ್ತಾಯಿದ್ರು. ಯಾವುದೇ ಕಾರಣಕ್ಕೂ ಹಬ್ಬಗಳಲ್ಲಂತೂ ಭಾರಿ ತುಂಬ ರಶ್ ಆಗ್ತಾಯಿತ್ತು. ಹಳ್ಳಿ ಜನಗಳು ಬರ್ತಾಯಿದ್ರು. ಟಿ ವಿ ಇರಲಿಲ್ಲ, ಬರೀ ರೇಡಿಯೋ ಒಂದು ಇತ್ತು ನಮ್ಮ ಕಾಲದಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಫಿಲ್ಮ್ ನೋಡೋಕ್ಕೋಸ್ಕರ ಹಳ್ಳಿಗಳಿಂದ ಬೆಳಗ್ಗೆಯಿಂದ ಬಂದು ಕಾಯ್ತಾಯಿದ್ರು. ಒಂದೊಂದು ಟೈಮು ನಮಗೆ ಟಿಕೆಟೇ ಸಿಗ್ತಾ ಇರಲಿಲ್ಲ. ಎಲ್ಲ ಬ್ಲ್ಯಾಕಲ್ಲಿ ಟಿಕೆಟನ್ನು ಕೆಲವರು ಅಲ್ಲೇ ಸ್ಥಳೀಯರು ಅದಕ್ಕಾಗೇ ಇದ್ದರು, ಅವರು ಮಾರ್ಕೊಳ್ತಾಯಿದ್ರು. ಹಾಗಾಗಿ ಅದಕ್ಕೆ ಮಾರ್ನಿಂಗ್ ಶೋಗೆ ಹೋದರೂ ಟಿಕೆಟ್ ಸಿಕ್ಕಲಿಲ್ಲ ಅಂದರೆ ಮ್ಯಾಟ್ನಿ ತನಕ ವೆಯ್ಟ್ ಮಾಡಿದವರು ಉಂಟು, ಅದರಿಂದ ಫಸ್ಟ್ ಶೋಗೆ ಕೂಡ ವೆಯ್ಟ್ ಮಾಡಿದವರು ಉಂಟು. ಆ ಥರ ಒಟ್ಟು ಒಂದು ನಾಲ್ಕು ಶೋಗಳು ಇಲ್ಲಿ ನಡೀತಾ ಇತ್ತು. ಹಬ್ಬದ ಹಬ್ಬಗಳಲ್ಲಿ ಮಾತ್ರ ನಾಲ್ಕು ಶೋ ನಡೀತಾ ಇತ್ತು. ಬೇರೆ ಟೈಮಲ್ಲಿ ಮ್ಯಾಟ್ನಿಗಳು ಮ್ಯಾಟ್ನಿಯಿಂದ ಸ್ಟಾರ್ಟ್ ಆಗ್ತಾಯಿತ್ತು. ಎರಡು ಹದಿನೈದರಿಂದ ಒಂದು ಐದು ಹದಿನೈದರ ತನಕ, ನಂತರ ಆರು ಹದಿನೈದರಿಂದ ಒಂದು ಒಂಬತ್ತು ಗಂಟೆ ತನಕ, ಮತ್ತು ಒಂಬತ್ತು ಹದಿನೈದರಿಂದ ಒಂದು ಹನ್ನೆರಡು ಗಂಟೆ ತನಕ ಒಟ್ಟು ಮೂರು ಶೋ ನಡೀತಾ ಇತ್ತು. ಹಬ್ಬ ಹರಿದಿನಗಳಲ್ಲಿ ಹನ್ನೊಂದು ನಲವತ್ತೈದಕ್ಕೆ ಸ್ಟಾರ್ಟ್ ಆದರೆ ಎರಡು ಎರಡು ಹದಿನೈದಕ್ಕೆ ಬಿಡ್ತಾಯಿದ್ರು. ಅಂಥ ಒಂದು ಸಂತೋಷದ ದಿನಗಳು ನಮಗೆ ಈಗ ಸಿಗ್ತಾ ಇಲ್ಲ. ಈಗ ಅಲ್ಲಿ ಆ ರೋಡ್ನಲ್ಲಿ ಹೋದರೆ ಬಿಕೋ ಅಂತ ಹೇಳಿ ಹೇಳ್ತಾ ಇದೆ. ಅಲ್ಲಿ ಮೊದಲು ಅಂಗಡಿ ನಡೆಸೋರಿಗೆ, ಆ ಕಡಲೆಕಾಯಿ ಮಾರೋರಿಗೆ, ತಿಂಡಿ ಮಾರೋರಿಗೆ, ಹಣ್ಣು, ಕಿತ್ತಳೆ ಹಣ್ಣು, ಮಾವಿನ ಹಣ್ಣು ಇಂಥವು ಮಾರೋರಿಗೆ ಅದರಿಂದನೇ ಒಂದು ಜೀವನವನ್ನು ಸಾಗಿಸ್ತಾ ಇದ್ದರು. ಏನು ಮಧ್ಯ ಅಂತರ ಒಂದು ಇಂಟ್ರಲ್ಲಿ ಬಿಟ್ಟಂಥ ಸಂದರ್ಭದಲ್ಲಿ ಗೇಟಿನ ಒಳಗಡೆ ಎಲ್ಲ ಬಂದು ನುಗ್ಗಿ ಕಡಲೆಕಾಯಿ ಅಂತ ಹಣ್ಣುಗಳನ್ನೆಲ್ಲ ಮಾರ್ತಿ ಮಾರಿ ಜೀವನ ಮಾಡ್ತಾಯಿದ್ರು. ಮುದುಕರು, ಒಂದು ಸ್ವಲ್ಪ ಕುಂಟ್ರು ಇಂಥವರೆಲ್ಲ ಅದರಲ್ಲಿ ಜೀವನ ಸಾಗಿಸ್ತಾಯಿದ್ರು. ಈಗ ಅಲ್ಲಿ ನೋಡಿದರೆ ಆ ರೋಡನ್ನು ಬಿಕೋ ಅಂತ ಇದೆ. ಫಿಲ್ಮ್ theatre ನೋಡಿದರೆ ನಮಗೂ ಕೂಡ ನಾವು ಅದ್ರ ಮುಂದ್ಗಡೆನೇ ಓಡಾಡ್ತಾ ಇದ್ದಿದ್ದು. ದಿನಕ್ಕೆ ನಾವು ಎರಡು ಮೂರು ಸರಿ ನಮ್ಮ ನಮ್ಮ ಒಂದು ಸ್ಕೂಲಿಗೆ ಹೋಗ್ತಾ ಇದ್ದಿದ್ದು ಎಲ್ಲ ಅಲ್ಲಿ ಅದ್ರ ಮುಂದ್ಗಡೆನೇ ಹೋಗ್ತಾ ಇದ್ವಿ. ಫಿಲ್ಮ್ theatre ಮುಂದ್ಗಡೆ ಹೇಗಿದೆ ಜನ, ಏನೋ ಒಂದು ಕುತೂಹಲ. ಸ್ಕೂಲಿಗೆ ಹೋಗುವಾಗ ನಾವು ಅಲ್ಲೇ ನಾವು ಹುಡುಗರುಗಳು ಇದ್ದು ನಮ್ಮ ಫ್ರೆಂಡ್ಸ್ಗಳೆಲ್ಲ ಅದನ್ನು ನೋಡ್ಕೊಂಡು, ಓ ತುಂಬ ರಶ್ ಇದೆ, ಒಳ್ಳೆ ಫಿಲ್ಮ್ ಹಾಕಿದ್ದಾರೆ, ನಾವು ನೋಡಬೇಕು ಅಂತೇಳಿ ಆ ಸ್ಕೂಲಿಗೆ ಹೋಗ್ತಾ ಇದ್ದ ಟೈಮಲ್ಲಿ ಮನೆಯವರಿಗೆ ಹೇಳ್ದಲೇ ಕದ್ದು ಹೋಗಿರೋದು ಸಹ ಉಂಟು. ಹೇಳ್ತಾ ಇರಲಿಲ್ಲ.
ಫಿಲ್ಮ್ಗೆ ಹೋಗಿದ್ದು ಅಂತ ಹೇಳಿ. ಮಧ್ಯಾಹ್ನ ತನಕ ಸ್ಕೂಲಿಗೆ ಹೋಗಿ ಮಧ್ಯಾಹ್ನ ನಂತರ ಕದ್ದು ಸ್ಕೂಲಿಂದ ಫಿಲ್ಮಿಗೆ ಹೋಗ್ತಾ ಇದ್ದು. ಮನೆಗೆ ಬರೋ ಹೊತ್ತಿಗೆ ಏನು ಲೇಟು ಅಂತ ಹೇಳಿದರೆ, ಇಲ್ಲ ಇವತ್ತು ಸ್ಪೆಷಲ್ ಕ್ಲಾಸ್ ಮಾಡಿದರು ಹಾಗೆ ಹೀಗೆ ಅಂತ ಹೇಳಿ ಸುಳ್ಳು ಹೇಳಿದ ದಿನಗಳು ಕೂಡ ಇದೆ. ಆಮೇಲೆ ಸೆಕೆಂಡ್ ಶೋನು ಸಹ ನೋಡ್ತಾ ಇದ್ದು. ನಮಗೇನು ಅಂತ ಏನು ದೂರ ಅಲ್ಲ, ನಮ್ಮೂರು ಕುನ್ನಳ್ಳಿ ಅದ್ದಸಿಂದ ಒಂದು ಮಧ್ಯದಲ್ಲಿ ಒಂದು ಹಳ್ಳ ಬಂತಷ್ಟೇ. ಅಲ್ಲಿಂದ ಬಂತ ಹಳ್ಳ ದಾಟಿದ ತಕ್ಷಣವೇ ನಮ್ಮೂರೇ ಸ್ಟಾರ್ಟ್ ಆಗ್ತದೆ. ಒಂದು ಅರ್ಧ ಕಿಲೋಮೀಟ್ರು ಛತ್ರ ಮೈದಾನದಿಂದ ನಮ್ಮ ಕುನ್ನಳ್ಳಿ ಊರಿಗೆ ಅರ್ಧ ಕಿಲೋಮೀಟ್ರ್ ಅಂತರದಲ್ಲಿದೆ. ಆದರೆ ನಮ್ಮ ಮನೆ ಅಲ್ಲಿಂದ ಒಂದು ಕಿಲೋಮೀಟ್ರ್ ಆಗ್ಬೋದು. ಕೇವಲ ಒಂದು ಇಪ್ಪತ್ತು ನಿಮಿಷದ ಕಾಲ್ದಾರಿ. ಮೊದಲು ಆಟೋಗಳು ಯಾವುದೂ ಇರಲಿಲ್ಲ. ಹಾಗಾಗಿ ನಾವು ಕ ಅದರಲ್ಲೇ ಆ ದಾರಿಯಲ್ಲೇ ಫಿಲ್ಮ್ ಥಿಯೇಟ್ರ್ ಮುಂಭಾಗದಲ್ಲೇ ನಾವು ಸ್ಕೂಲಿಗೆ ಇರ್ಬೋದು, ಟೌನಿಗೆ ಏನೇ ಕೆಲಸ ಕಾರ್ಯಗಳಿಗೂ ಕೂಡ ಹೋಗ್ತಾ ಇದ್ವಿ. ಅಂಥ ಒಂದು ಸಂತೋಷದ ದಿನಗಳು ಇವತ್ತು ನಾವು ಕಳ್ಕೊಂಡಿದ್ದೀವಲ್ಲ ಅಂತ ಹೇಳಿ ತುಂಬ ಒಂದು ನಮಗೆ ಬೇಜಾರದ ಸಂಗತಿ ಆಗಿದೆ. ಅಲ್ಲಿ ಹೋಗಲಿಕ್ಕೆ ನಿಜವಾಗ್ಲೂ ಓ ಈ ಥರ ಇತ್ತ, ಏನಿದು ವ್ಯವಸ್ಥೆ, ಪಾಪ ಅಂಗಡಿಗಳಿಗೂ ಕೂಡ ವ್ಯಾಪಾರಗಳಿಲ್ಲ, ಹೋಟೆಲ್ಗಳಿಗೂ ವ್ಯಾಪಾರ ಇಲ್ಲ ಅಂತ ಒಂದು ಪರಿಸ್ಥಿತಿ ಅಲ್ಲಿ ಬಂದಿದೆ.
ಹಲವು ಹಳು ಬೆಳೆದಿದೆ.
ನೋಡಲಿಕ್ಕೂ ತುಂಬ ಫಿಲಮ್ ಟೇಕ್ ಥಿಯೇಟ್ರ್ ನೋಡೋಕ್ಕೆ ತುಂಬ ಬೇಜಾರಾಗುತ್ತೆ. ಈಗ ಸದ್ಯದ ದಿನಗಳಲ್ಲಿ ನಿಮ್ಮಂಥರ ಒಂದು ಇದರಿಂದ ಮತ್ತೆ ಒಂದು ಓಪನ್ ಆದರೆ ಒಳ್ಳೆಯದು ಅಂತೇಳಿ ಅನಿಸುತ್ತೆ. ಅವ್ರಿಗೂ ಕೂಡ ಲಾಸ್ ಆಯಿತೋ ಏನೋ ಗೊತ್ತಿಲ್ಲ. ಫಸ್ಟ್ ಫಸ್ಟಲ್ಲಿ ಭಾರಿ ಜನ ಒಂದು ಬಂದು ನುಗ್ತಾ ಇದ್ರು ಹಳ್ಳಿ ಜನಗಳು. ಬೇರೆ ಏನಿರಲಿಲ್ಲ. ಈಗಲೂ ಕೂಡ ನಾವು ಏನೋ ಇಲ್ಲಿ ಸ್ಥಳೀಯರು ಟಿ ವಿ ಅದು ಇದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಮಲೆನಾಡು ಭಾಗ ಆದ್ದರಿಂದ ಕಾಫಿ ಸೀಸನಲ್ಲೆಲ್ಲ ಬಳ್ಳಾರಿಯಿಂದ, ದಾವಣಗೆರೆಯಿಂದ ಅಂಥವರೆಲ್ಲ ಒಂದು ಕಾಫಿ ಸೀಸನ್ನು, ಮೆಣಸು ಸೀಸನಲ್ಲಿ ಬಂದು ಸುಮಾರು ಡಿಸೆಂಬರಿಂದ ಬಂದರೆ ಒಂದು ಏಪ್ರಿಲ್ ತನಕ ಇರ್ತಾರೆ. ಅವರಂಥರಿಗಂತೂ ತುಂಬ ಬೇಜಾರಾಗುತ್ತೆ. ಯಾಕೆಂದರೆ ಅವರು ಲೈನಲ್ಲಿ ಟೆಂಟ್ ಹಾಕ್ಕೊಳ್ಳೋದು ಈ ಥರ ಮಾಡೋ ದಸೆಯಿಂದ ಅವರಿಗೆ ಕರೆಂಟ್ ವ್ಯವಸ್ಥೆಗಳಿರಲ್ಲ. ಹಾಗಾಗಿ ಅವರ ಮನರಂಜನೆಗೋಸ್ಕರ ವಾರಕ್ಕೊಂದು ರಜೆ ಮಾಡೇ ಮಾಡ್ತಾರೆ. ಅಂಥ ಒಂದು ಟೈಮ್ನಲ್ಲಿ ಅವರು ಒಂದು ಏನೋ ಒಂದು ಸಂತೋಷ ಮಾ ವಾರದಲ್ಲಿ ಒಂದು ದಿವಸ ರಜೆ ಮಾಡಿದಾಗ ಒಂದು ಟಿ ಫಿಲ್ಮ್ಗೆ ಹೋಗಿ ಸಂತೋಷ ಪಡೋಣ ಅಂದರೆ ಅವರಿಗೆ ಆ ಒಂದು ಇದಿಲ್ಲ. ಹಾಗಾಗಿ ಆ ಓಪನ್ ಆದರೆ ನನಗೆ ನನ್ನ ಅನಿಸಿಕೆ ಪ್ರಕಾರ ಒಳ್ಳೆಯದು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ನಿಮ್ಮಂಥರ ಸಹಾಯದಿಂದ ಎಲ್ಲರೂ ನೋಡಿ ಯಾರಾದರೂ ಧೈರ್ಯದಿಂದ ಮಾಡಿ ಮತ್ತೆ ಓಪನ್ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ನನ್ನ ಒಂದು ಅನುಭವವನ್ನು ತಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಈ ಸಂದೇಶ್ ಥಿಯೇಟ್ರದ್ದು ಭಾರಿ ಚೆನ್ನಾಗಿತ್ತು ರೀ, ಭಾರಿ ಒಳ್ಳೇದಿತ್ತು. ಅಂದರೆ ಆವಾಗಿನ ನೆನಪುಗಳನ್ನ ನನ್ನ ಮೆಲ್ಕು ಹಾಕೋದೇ ಒಂಥರ ಖುಷಿ. ಭಾರಿ ಚೆನ್ನಾಗಿತ್ತು ಅಂದರೆ ಅವಾಗೆಲ್ಲ theatre ಒಳಗೆ ಮಲ್ಕೊಂಡು ಬಿದ್ಕೊಂಡು ಆಡ್ಕೊಂಡು ಕುಣ್ಕೊಂಡೆಲ್ಲ ನೋಡಿದ ಪಿಕ್ಚರ್ ಎಲ್ಲ ಉಂಟು ನಮ್ಮ ಕೈಲಿ. ನಮ್ಮ ಸ್ನೇಹಿತನ ಮೇಲೆ ಹೆಗ್ಲ ಮೇಲೆ ಬಿದ್ಕೊಂಡು ಪೊಲೀಸ್ ಲಾಠಿ ಚಾರ್ಜ್ ತಿನ್ಕೊಂಡು ಮಲ್ಕೊಂಡು ಏನೇನೋ ಮಾಡ್ತಾ ಇದ್ವು. ಆ ಸಿನಿಮಾ theatre ಅನ್ನೋದೇ ಒಂದು ಖುಷಿ ಆಯಿತು. ಈಗ ಬಂದಾಗಿರೋದು ನಮಗೆ ಬೇಜಾರು. ಆದರೂ ಒಂದೆರಡು ಒಳ್ಳೆ ಸಿನಿಮಾಗಳನ್ನ ನೋಡಿದ್ವಿ ಆಗ ಸಣ್ಣ ಕಾಲದಿಂದನೂ. ಇನ್ನೂ ಚೆನ್ನಾಗಿದೆ, ಚೆನ್ನಾಗಿರ್ಬೇಕಿತ್ತು, ಈಗಿಲ್ಲ, ಅದೇ ಬೇಜಾರು.